ಸುಮ್ಮನೆ.
ಹಾಯ್ ಫ್ರೆಂಡ್ಸ್, ನೋಡಿ ಎಲ್ಲರೂ ನಮ್ಮಮ್ಮ ಮನೆಗೆ ಬಂದಿದ್ದೀವಿ. ನಮ್ಮ ತಂಗಿ, ನಮ್ಮ ಮನೆ ಪಾಪುನು ಕರ್ಕೊಂಬಂದಿದ್ದೀವಿ. ಅದು ನೋಡಿ ನಾಯಿಗೆ ಹೆಂಗೆ ಮಾಡ್ತಾವಳೆ ಅವಳು. ನಾಯಿನ ಹಿಡ್ಕೊಂಡು ಹಿಡ್ಕೊಂಡು ಕೀಳ್ತಾ ಇದ್ದಾಳೆ. ಅಮ್ಮ, ನಿಂಗೆ ಬೇಕಾ ರಿಂಕಿ? ನಮ್ಮನೇಲಿ ಒಂದು ಐತಲ್ಲ. ಅಮ್ಮೋ,
ಓನು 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 ಓನು
ಮೇಲೆ ಕುಂದ್ರಸು ಚಂದು, ಮೇಲೆ ಕುಂದ್ರಸು ಚಂದು. ಹ್ಞೂ ನೋಡು, ಮೇಲೆ ಕೂಡ ಕುತ್ಕೋತಾಳೆ. ಅದೇನು ಮಾಡಲ್ಲ ಪಾಪ. ಏ ಬಾಯಕಲೆಕೊಂಬಾರ್ದು ಅಮ್ಮ ದೇವ್ರೇ. ಅಮ್ಮಮ್ಮಮ್ಮ, ಏ ಹೋಗ್ರೆ, ನಿಮ್ಮ ಕಾಟನೇ ನಮ್ಗೆ ಬೇಡ ಅಂತ ಹೋಗು.
ಅಲ್ಲಿ ಎಲ್ಲ ಎಲ್ಲ.
ಮಂಚದ ಕೆಳಗಡೆ ಮಲ್ಕೊಂಬಿಡ್ತತ್ತ. ಹಂಗೂ ನಮ್ ಬಿಡಲ್ಲ ನೋಡವಳು ಇವಾಗ. ಹಾಂ, ಎಳಿತಾವಳು ಹಿಡ್ಕೊಂಡು ಬಾ ಈ ಕಡೆ ಅಂತ.
ಏಯ್!
ಏ ಭಯ ಬೀಳ್ತಾಳೆ, ಸುಮ್ಮನಿರು.
ಓನ್ಮ ಓನ್ ಬಂಗಲ್ಲಿ ಓನ್ ಬಂಗಲ್ಲಿ. ಅಯ್ಯಯ್ಯೋ.
ಅಯ್ಯೋ ಪಾಪೋ.
ಚನ್ನಕ್ಕ ಅನಿಕನಿ ಹೋತಾ.
ಏಯ್, ಕಾಲಲ್ಲಿ ಒದಿತ್ತು. ಬೇಡಪ್ಪ ನಾಯಿ.
ಅನಿಲ್ ಐತೆ ಕೊಡಿ. ಏ ಏ ಅಕ್ಕ
ಏ ರಿಂಕಿ, ಓಯ್ ರಿಂಕಿ, ಇಲ್ಲಿ ನೋಡು.
ಕಡೆಗೆ ಎಳ್ಳೆಣ್ಣೆ.
ರಿಂಕಿ, ಹ್ಮ್ ಹ್ಮ್ ರಿಂಕಿ, ರಿಂಕಿ, ಯಾಕೆ ನೀನು ನೀನು ಹಂಗೆ ಮಾಡಿದ್ದು? ಹಾಂ, ಹ್ಞೂ, ಯಾಕೆ ಕಾಲಲ್ಲಿ ಒದ್ದಿದ್ದು ನೀನಾ ನೀನಾ? ಹಾಂ ಹಾಂ, ಕಾಲಲ್ಲಿ ಒದಿತ್ಯಾ ನೀನಾ? ಹಾಂ, ಒದಿತ್ಯಾ ಒದಿತ್ಯಾ ಕಾಲಲ್ಲಿ ಒದಿತ್ಯಾ? ಸರಿ ಕೇಳು, ಸೆಕೆಂಡ್ ಕೊಡು, ಸೆಕೆಂಡ್. ಹ್ಞೂ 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 ಹ್ಞೂ
ಏ ಪಾಪ ಅಂತಂದ್ರೆ ನೀನ್ ತಿಂತಿದ್ಯಾ?
ತಿನ್ನಲಿ ಬಿಡೆ.